Welcome, ನಮಸ್ತೆ. ಇವತ್ತು ಸಾಹಿತ್ಯ ಚರಿತ್ರೆ ಭಾಗ ಎರಡನ್ನು ನೋಡೋಣ. ಭಾಗ ಒಂದರಲ್ಲಿ ಮೂಡಲಮನೆ ಚಂದ್ರಶೇಖರ್ ಕಂಬಾರವರ ಕೃತಿಯ ಬಗ್ಗೆ ನೋಡ್ತಾ ಹೋಗಿದ್ವಿ. ಇವತ್ತು ಅವರ ಮುಂದುವರೆದ ಭಾಗವನ್ನು ನೋಡೋಣ. ಕವಿ ಚಂದ್ರಶೇಖರ್ ಕಂಬಾರವರು ಕಾಲ ಎರಡು ಒಂದು ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ, ಜನನ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಗೋಡ್ಗೆರೆ ಎಂಬ ಹಳ್ಳಿಯಲ್ಲಿ ಅವರ ಜನನವಾಗುತ್ತದೆ. ಅವರ ಕೃತಿಗಳು ನಮಗೆ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ಚಕೋರಿ, ಸಂಗ್ಯಾಬಾಳ್ಯ, ಜೋಕುಮಾರ ಸ್ವಾಮಿ, ಸಿರಿ ಸಂಪಿಗೆ, ಅರಮನೆ. ಇವರಿಗೆ ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಮತ್ತು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ನಂತರ ಬರ್ತಕ್ಕಂಥವರು ಬಹ ಭುವನೇಶ್ವರಿ ಅಂತ ಪಾಠದಿಂದ ಬಿ ವಿ ಸತ್ಯನಾರಾಯಣರವರು. ಸತ್ಯನಾರಾಯಣರವರ ಕಾವ್ಯನಾಮ ಸತ್ಯವಿಠಲ. ಇವರ ಜನನ ತುಮಕೂರು ಜಿಲ್ಲೆ ಸಿರಾ ತಾಲೂಕಿನ ಬುಕ್ಕಾಪಟ್ಟಣ ಅಂತಕ್ಕಂಥದ್ದು. ಇವರ ಕೃತಿಗಳು ಯಾವುವು ಅಂತಂದ ಗೀತಶ್ರೋ ಸ್ತೋತ್ರ, ಸಂಪೂರ್ಣದೇವಿ ಮಹಾತ್ಮೆ, ಲಕ್ಷ್ಮ ಲಕ್ ಲಂಕೇಶ್ವರ ಸೋಮನಾಥ ಚಾರಿತ್ರಿಕ, ಕನ್ನಡ ನಾಡಿನ ಚರಿತ್ರೆ ಅಂತಕ್ಕಂಥ ಕೃತಿಗಳನ್ನು ಬಿ ಎಸ್ ಸತ್ಯನಾರಾಯಣರವರು ಬರೆದಿರ್ತಕ್ಕಂಥದ್ದು. ನಂತರ ಕಾಮನಬಿಲ್ಲು ಪಾಠದಿಂದ ನಿಂಗಪ್ಪ ಹನುಮಪ್ಪ ಕುಂಟಿ ಅಂಥೇಳಿ ಕವಿಗಳು. ಇವರ ಜನನ ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಇಟಗಿ ಗ್ರಾಮದವರು. ಇವರು ಕೆಲಸ ಏನು ಮಾಡ್ತಾಯಿದ್ರು, ವೃತ್ತಿ ಏನಂದರೆ ಪ್ರಾಥಮಿಕ ಶಾಲಾ ಶಿಕ್ಷಕರು. ಇವರು ಮಕ್ಕಳ ಸಾಹಿತ್ಯ, ಮಕ್ಕಳ ಬಗ್ಗೆ ಹೆಚ್ಚಿನ ಸಾಹಿತ್ಯವನ್ನು ಬರೆದಿರ್ತಕ್ಕಂಥವ್ರು. ಇವರ ಕೃತಿ ಯಾವುದು ಅಂತಂದ್ರೆ ಚಂದಪ್ಪನ ಶಾಲೆ ಅಂತಕ್ಕಂಥದ್ದು. ನಂತರ ಬರ್ತಕ್ಕಂಥದ್ದು ಬುದ್ಧಣ್ಣ ಹಿಂಗಮೀರೆ ಅಂತಕ್ಕಂಥವ್ರು. ಇವರ ಕಾಲ ಸಾವಿರದ ಒಂಬೈನೂರ ಮೂವತ್ತೊಂಬತ್ತು, ಬೆಳಗಾವಿ ಜಿಲ್ಲೆಯ ರಾಜಾಪುರ ಆಗರದಲ್ಲಿ. ಇವರ ವೃತ್ತಿ ಅಧ್ಯಾಪಕರು ಮತ್ತು ಪ್ರಾಧ್ಯಾಪಕರು. ಇಲ್ಲಿ ಪ್ರಮುಖರಾಗಿರ್ತಕ್ಕಂಥ ಕೃತಿಗಳು ಉದಯರಾಗ, ಗುಬ್ಬಿಯ ಹಾಡು, ಗುಬ್ಬಿಯ ಹಾಡು, ಹುಲ್ಲುಗೆಜ್ಜೆ, ಶಬ್ದ ರಕ್ತ ಮತ್ತು ಮಾಂಸ, ಹದ್ದುಗಳ ಹಾಡು. ಇವರಿಗೆ ಯಾವ ಯಾವ ಪ್ರಶಸ್ತಿ ದೊರಕಿದೆ ಅಂದರೆ ಸೋವಿಯತ್ ಲ್ಯಾಂಡರ್ ನೆಹರೂರವರ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇವರಿಗೆ ಲಭಿಸಿದೆ. ನಂತರ ಬರ್ತಕ್ಕಂಥವ್ರು ಮಡ್ನಾಕೂಡು ಚಿನ್ನಸ್ವಾಮಿ ಅಂತಕ್ಕಂಥ ಬರ್ತಾರೆ. ಮಡ್ನಾಕೂಡು ಚಿನ್ನಸ್ವಾಮಿರವರು ಬರ್ತಾರೆ.
ಇವರ ಕಾಲ ಯಾವುದು ಅಂತಂದ್ರೆ ಸಾವಿರದ ಐವತ್ನಾಲ್ಕರಲ್ಲಿ ಇವರ ಜನನ ಆಗುತ್ತೆ. ಚಾಮರಾಜನಗರ ಜಿಲ್ಲೆಯ ಮೂಡ್ನಾಕೂಡು ಇವರ ಜನ್ಮಸ್ಥಳ. ವೃತ್ತಿ ಸಾರಿಗೆ ಸಂಸ್ಥೆಯ ನಿಯಂತ್ರಣಾಧಿಕಾರಿಗಳು ಆಗಿರ್ತಾರೆ. ಇವರ ಕೃತಿಗಳು ಕೊಂಡಿಗಳು ಮತ್ತು ಮುಳ್ಳುಬೇಲಿಗಳು, ಧೂ ಗೋಧೂಳಿ, ಕೆಂಡಾಮಂಡಲ, ಮೋಹದ ದ್ವೀಪ ಅಂತಕ್ಕಂಥ ಇವರ ಪ್ರಮುಖ ವೃತ್ತಿ. ನೋಡ್ರಿ, ನಾವು ಇಲ್ಲಿವರೆಗೆ ನೋಡ್ತಾ ಇದ್ವಿ, ಒಂದು ಶಿಕ್ಷಕರಾಗಿರ್ತಿದ್ರು, ಇಲ್ಲ ಪ್ರಾಧ್ಯಾಪಕರಾಗಿರ್ತಿದ್ರು. ಆದರೆ ಇವರು ಏನಾಗಿದ್ದಾರೆ ಅಂದರೆ ಸಾರಿಗೆ ಸಂಸ್ಥೆಯ ನಿರ್ವಾಹಕರಾಗಿದ್ದಾರೆ. ನೋಡ್ರಿ, ಆರನೇ ತರಗತಿಯ ಪಠ್ಯಪುಸ್ತಕ ದೊಡ್ಡವರ ದಾರಿ ಅನ್ನೋ ಪಾಠದಲ್ಲಿ ಬೇಗು ರಮೇಶ್ರವರು, ಇವರ ಜನನ ಹತ್ತೊಂಬತ್ತು ನೂರ ನಲವತ್ತೈದು ಆಗಸ್ಟ್ ಇಪ್ಪತ್ತೆರಡರಂದು ಮೈಸೂರು ಜಿಲ್ಲೆಯ ಕೃಷ್ಣ ರಾಜ್ಯ ನಗರದವರು. ಇವರ ತಾಲೂಕು ಯಾವುದು ಅಂದ್ರೆ ದೊಡ್ಡ ಹಸನ ಸೋಗೆ ಗ್ರಾಮ. ತಂದೆ ರಾಧಮ್ಮ, ತಾಯಿ ಏ ಸಾರಿ ತಂದೆ ಗೋವಿಂದರಾಜು, ತಾಯಿ ರಾಧಮ್ಮ. ಇವರ ವಿದ್ಯಾಭ್ಯಾಸ ಬಿ ಇ ಪದವಿ ಅಂದರೆ ಇಂಜಿನಿಯರ್ ಪದವಿ. ಇವರ ವೃತ್ತಿ ನಿವೃತ್ತ ಕಾರ್ಯನಿರ್ವಾಹಕ ಅಭಿಯಂತರರು, ಒಂದು ಅಭಿಯಂತರು ಅಂದ್ರೆ ಇಂಜಿನಿಯರ್ ಅಂದಂಗೆ. ಇವರು ಪ್ರವೃತ್ತಿ ಏನಂದ್ರೆ ಸಾಹಿತ್ಯ, ಭಾಷಾ ಭಾಷಾಂತರಕಾರರು ಮತ್ತು ಗಮಕಿ ಅಂಥೇಳಿ. ಇವರ ವಚನಗಳ ಅಂಕಿತ ಶಾಂತಿಪ್ರಿಯ ಅಂಥೇಳಿ ಬರುತ್ತೆ. ನಂತರ ಬರ್ತಕ್ಕಂಥವ್ರು ಶಿರಹಟ್ಟಿ ಮಠ ಅವರು. ಇವರು ಗದಗ ಜಿಲ್ಲೆಯ ಹೊಂಬಳ ಗ್ರಾಮದವರು. ತಂದೆ ಶಂಕರಯ್ಯ, ತಾಯಿ ಗುರುಸಿದ್ದ ಗುರುಸಿದ್ದವ್ವ. ಮುಖ್ಯೋಪಾಧ್ಯಾಯರು, ಶ್ರೀ ವೀರಭದ್ರೇಶ್ವರ ಪ್ರೌಢಶಾಲೆ, ಹಲಗಲಿ, ಬಾಗಲಕೋಟೆ ಜಿಲ್ಲೆ. ವೃತ್ತಿ ಅನುವಾದಕರು ಮತ್ತು ನಾಟಕಕಾರರು. ಇವರ ಕೃತಿಗಳು ತುಂಬಿದ ಕೊಡ, ನರಗುಂದ ಬಂಡಾಯ, ಮಾಡಿದ್ದುಣ್ಣೋ ಮಾರಾಯ, ಗುಣವಂತ ರಾಜಕುಮಾರ ಮುಂತಾದ ಅರವತ್ತಕ್ಕೂ ಹೆಚ್ಚು ನಾಟಕಗಳನ್ನು ಮಾಡಿದ್ದಾರೆ. ಮಾಡಿದ್ದುಣ್ಣೋ ಮಾರಾಯ ಇದು ನಾಟಕ ಯಾರು ಬರ್ದಾರ್ರಿ? ಶಿರಹಟ್ಟಿ ಮಠರವರು. ನೆಕ್ಸ್ಟ್ ಎರಡು ಸಾವಿರದ ಎರಡರಲ್ಲಿ ಇವರಿಗೆ ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ ಕೂಡ. ಪ್ರಸ್ತುತ ಪಾಠವನ್ನು ಇವರ ಹೂವಿನ ಹಂದರ ಎಂಬ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ.
ಡಾಕ್ಟರ್ ರಾಜ್ಕುಮಾರ್ ಅವರು ದೊಡ್ಡ ಹುಲ್ಲೂರು ರುಕ್ಕೇಜಿಯವರು. ಹತ್ತೊಂಬತ್ತು ನೂರ ಐವತ್ತೆಂಟು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ದೊಡ್ಡ ಹುಲ್ಲೂರಿನಲ್ಲಿ. ವೃತ್ತಿ ರಂಗಭೂಮಿ ಪತ್ರಕರ್ತರು, ಚಲನಚಿತ್ರ ಬರಹಗಾರರು. ರಾಜ್ಕುಮಾರ್ ಸಮಗ್ರ ಜೀವನ ಚರಿತ್ರೆ ಅಭೂತಪೂರ್ವವಾಗಿ ಚಿತ್ರ ಸಹಿತ ರಚಿಸಿರ್ತಕ್ಕಂಥ ಎರಡು ಮಹಾಸಂಪುಟಗಳ ಹೊರತರುವ ಮೂಲಕ ದಾಖಲೆಯನ್ನು ನಿರ್ಮಿಸಿದ್ದಾರೆ. ಸದನದಲ್ಲಿ ಸಿದ್ಧಲಿಂಗಯ್ಯ ಎಂಬ ಕೃತಿಯನ್ನು ಎರಡು ಸಂಪುಟಗಳನ್ನು ಹೊರಡಿಸಲಾಗಿದೆ. ಡಾಕ್ಟರ್ ರಾಜ್ಕುಮಾರ್ ಅವರ ಸಮಗ್ರ ಜೀವನ ಚರಿತ್ರೆ ಕೃತಿ ಇವರ ಗದ್ಯದ ಸಮಗ್ರ ಸಂಗ್ರಹಿಸಿ ಇರ್ತಕ್ಕಂಥದ್ದು. ಇಲ್ಲಿ ನೋಡ್ರಿ, ಇದು ಭಾಳ ಇಂಪಾರ್ಟೆಂಟ್. ಇಲ್ಲಿ ಬರ್ತಾರೆ ಮೇಡಮ್ ಅವ್ರು ಅನುಪಮ ನಿರಂಜನ್ರವರು. ತಂದೆ ತಾಯಿ ಕೊಟ್ಟ ಹೆಸರು ವೆಂಕಟಲಕ್ಷ್ಮಿ ಅಂಥೇಳಿ. ಇವರು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು ಮೇ ಹದಿನೇಳರಂದು ತೀರ್ಥಹಳ್ಳಿ. ಇವರ ವೃತ್ತಿ ವೈದ್ಯ, ಅಂದರೆ ಡಾಕ್ಟರ್ ಅದಾರಂತ. ಇವರ ಕೃತಿಗಳು ನೋಡ್ರಿ, ಕೇಳೋ ಕಿಶೋರ ಹಾಗೂ ತಾಯಿ ಮಗು, ಅನಂತಗೀತ, ಶ್ವೇತಾಂಬರಿ, ಹಿಮದ ಹೂವು, ಆಳ, ದಿಟ್ಟ. ಇವರಿಗೆ ಸಾಹಿತ್ಯ ಪುರಸ್ಕಾರ ಯಾವ್ಯಾವ ದೊರಕ್ತು ಅಂತಂದ್ರೆ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ, ಸೋವಿಯತ್ ಲ್ಯಾಂಡ್ ನೆಹರೂರವರ ಪ್ರಶಸ್ತಿ, ಕಾಸರಗೋಡು ಮಹಿಳಾ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು, ಮುಂಬೈ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ. ಯಾರು? ಅನುಪಮ ನಿರಂಜನ್ರವರು. ಇನ್ನು ಬಿ ಆರ್ ಲಕ್ಷ್ಮಣರಾವ್ ಅಂಥೇಳಿ ಇವರು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚೀಮಂಗಲ್ ಅಂತಕ್ಕಂಥ ಸ್ಥಳದವರು. ವೆಂಕಟ ಲಕ್ಷ್ಮಮ್ಮ ತಾಯಿ, ಬಿ ಆರ್ ರಾಜಾರಾವ್ ಅವರ ತಂದೆ, ಇವರ ತಂದೆ. ಇವರು ನಿವೃತ್ತ ಉಪಾಧ್ಯಾಯರು. ಇವರ ಪ್ರವೃತ್ತಿ ಸಾಹಿತ್ಯ ಸೇವೆ. ಇವರ ಕೃತಿಗಳು ನೋಡಿ, ಗೋಪಿ, ಗಾಂಡಲೀನ, ಟುವಟಾರ, ಇಳಿ ಇಳಿಯುವ ನದಿಯಲ್ಲಿ, ಸುಬ್ಬ ಭಟ್ಟರ ಮಗಳು, ಭಾರತ ಸಿಂಧು, ಭಾರತ ಬಿಂದು ರಶ್ಮಿ. ನೋಡಿ, ಇದು ಭಾರತ ಬಿಂದು ರಶ್ಮಿ, ಹನಿಗೀತೆಗಳು, ಹನಿಗವಿತೆಗಳು, ವಿನೋದ ಕೃತಿ ಅಂತ ಹೇಳಿ. ಇವರ ನಾಟಕಗಳು ನನಗ್ಯಾಡು ನನಗೆ ನನಗ್ಯಾಕೋ ಡೌಟು, ಭಲೆ ಮಲ್ಲೇಶಿ, ಇವು ಅವರ ನಾಟಕಗಳು. ಇನ್ನು ಬಹುಮಾನ, ಕನ್ನಡ ಸಾಹಿತ್ಯ ಅಕಾಡೆಮಿಯ ಬಹುಮಾನ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ. ಪ್ರಸ್ತುತ ಪದ್ಯವನ್ನು ಇವರು ತೆಗೆದುಕೊಳ್ಳಲಾಗಿರ್ತಕ್ಕಂಥದ್ದು ಮಂಗಳ ಗ್ರಹದ ಪಟ್ಟಿ ಅಂತಕ್ಕಂಥ ಪಾಠದಿಂದ. ಗೋವಿಂದ ರೆಡ್ಡಿರವರು ಕೋಲಾರ ಜಿಲ್ಲೆ ಮಾಲೂರು ಚನ್ನರಾಯಪುರ ಗ್ರಾಮದವರು. ಇವರು ಸಹಾಯಕ ಪ್ರಾಧ್ಯಾಪಕರಾಗಿ ಪ್ರಥಮ ದರ್ಜೆ ಕಾಲೇಜಿನ ಕಾಗೋಡು, ಬೆಂಗಳೂರು. ಇವರು ಪ್ರವೃತ್ತಿ ಮಕ್ಕಳ ಸಾಹಿತ್ಯ. ಇವರ ಕೃತಿಗಳು ನೋಡಿ: ಬಣ್ಣದ ಚಿಟ್ಟೆ, ಮಕ್ಕಳ ಮಂದಾರ, ಪದ್ಯ ಹೇಳುವ ಮರ, ಇವು ಇಂಪಾರ್ಟೆಂಟ್. ನಂತರ ಚನ್ನಣ್ಣ ವಾಲಿಕಾರ್ರವರು ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕಿನ ಶಂಕರವಾಡಿಯವರು. ಇವರು ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಎಂ ಎ ಪಿ ಎಚ್ ಡಿಯನ್ನು ಬರೀತಾರೆ. ಗುಲ್ಬರ್ಗ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಿ ನಿವೃತ್ತಿಯನ್ನು ಹೊಂದ್ತಾರೆ. ಇವರ ಕವನ ಸಂಕಲನ ನೋಡು: ಮರದ ನೀರಿನ ಗಾಳಿ, ಪ್ಯಾಥರ್ ಪದ್ಯಗಳು, ಧಿಕ್ಕಾರದ ಹಾಡುಗಳು. ಇನ್ನು ಕಥಾ ಸಂಕಲನ ಕಪ್ಪು ಕಥೆಗಳು, ಹೆಪ್ಪುಗಟ್ಟಿದ ಸಮುದ್ರ, ಕುತ್ತಲದತ್ತ ಕುದಲವರ ಕತೆ. ಇನ್ನು ಮಹಾಕಾವ್ಯಗಳು ವ್ಯೂಮ ವ್ಯೂಮ, ಸುನಿತರಂಗ, ಸುಖ್ಯಾಮೃತ ಅಂಥೇಳಿ. ನಾಟಕಗಳು ಟೊಂಕದ ಕೆಳಗಿನ ಜನ, ನರಭಕ್ಷಕನ ರಾಜನ ಕತೆ, ತಲೆ ಹಾಕುವರು. ಇವರ ಪ್ರಶಸ್ತಿ ಯಾವುದಾದ್ರು ಕನ್ನಡ ಜಾನಪದ ಅಕಾಡೆಮಿ ಗೌರವ, ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ, ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಎಸ್ ಎಚ್ ಎಸ್ ಶಿವಪ್ರಕಾಶ್ರವರು ಇಂಗ್ಲೀಷ್ ಪ್ರಾಧ್ಯಾಪಕರಾಗಿರ್ತಾರೆ. ಇವರ ಕೃತಿಗಳು ಮಹಾಚೈತ್ರ, ಟಿಪ್ಪು ಸುಲ್ತಾನ್, ನವಿಲು ನಗರ, ಮಳೆ ಬಿದ್ದ ನೆಲದಲ್ಲಿ ಇವರ ಪ್ರಮುಖರಾಗಿರ್ತಕ್ಕಂಥ ಕೃತಿಯನ್ನು ನೋಡ್ತೀವಿ. ಕಾರ್ಕಾಲ್ ಕುರ್ಕಾಲ್ ಇವರ ಶಿಕ್ಷಕ ವೃತ್ತಿ ಇವರು. ಇವರ ಕವನ ಸಂಕಲನ ನನ್ನ ನಿನ್ನ ಅಂತರಂಗ, ಶ್ರಾವಣ ಲಹರಿ, ಬರೆಯುವೆನು ನಿನಗಾಗಿ, ರಾಗರಶ್ಮಿ ಮುಂತಾದ ಪ್ರಮುಖ ಕೃತಿಗಳು. ಇನ್ನು ಗಂಗವ್ವ ತಾಯಿ ಇವರು ಅರವತ್ತಕ್ಕೆ ಹೆಚ್ಚು ಮತ್ತು ಹತ್ತಕ್ಕೂ ಹಿಂದಿ ಪುಸ್ತಕಗಳನ್ನು ರಚಿಸಿದ್ದಾರೆ. ಕವನ ಸಂಕಲನ ನೀನಾ, ಔರಂಗಜೇಬ, ಪರದೇಶಿ ಹಾಡು, ಅಯಸ್ಕಾಂತ, ಇಷ್ಟೇ ಹೇಳಿದ ಮೇಲೆ ಇಷ್ಟು ಹೇಳಿದ ಮೇಲೆ, ಅಪರಂಪರ. ಇನ್ನು ಕಥಾ ಸಂಕಲನಗಳು ಮಾವ, ಹಕ್ಕಿ. ವಿಮರ್ಶಾ ಕೃತಿಗಳು ಅನುಶೀಲನ, ರಂಗಾಯಣ, ಪರಿಭಾವನ, ವಿಮೋಚನ ಮುಂತಾದ ಆಷಾಢದ ದಿನ, ಅಧೋ ಅಂಧಯುಗ, ಮುದ್ರಾರಾಕ್ಷಸ, ಶಸ್ತ್ರಸಂತಾನ, ಕೋರ್ಟ್. ಅನುವಾದ ನಾಟಕಗಳು ಮಾರ್ಷಲ್ ಚೋರ ಚರಣದಾಸ, ಆಶಾಭೇರಿ, ಕಾಲ ಕೆಳಗಿನ ನೆಲ. ಓಕೆ. ನಂತರ ಅಮೃತ್ ಸೋಮೇಶ್ವರವರ ಕವನಗಳು ಆಡಂಬೊಲು, ಉಪ್ಪುಗಾಳಿ, ಹೃದಯವಚನ, ತಂಬಿಲ ತರಂಗಿ. ಕೃತಿಗಳು ನೋಡಿ: ಎಲೆಗಳು, ರುದ್ರಶೀಲ ಸಾಕ್ಷಿ, ವನಮಾಲೆ, ಭಗವತಿ ಆರಾಧನೆ, ಮಲಯಾಳಿ ನಿಘಂಟು. ಕನ್ನಡ ಸಾಹಿತ್ಯ ಅಕಾಡೆಮಿ, ತುಳು ಸಾಹಿತ್ಯ ಅಕಾಡೆಮಿ ಗೌರವ ಪ್ರಶಸ್ತಿ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ. ಪ್ರಸ್ತುತ ವಚನಗಳನ್ನು ಅಮೃತ ಇವರಿಗೆ ದೊರೆತಿರ್ತಕ್ಕಂಥ ಪ್ರಶಸ್ತಿಗಳು. ಓಕೆ, thank you. ಮತ್ತೆ ಇನ್ನೊಂದು ವಿಡಿಯೋನ ಮುಂದಿನ ತರಗತಿಯಲ್ಲಿ ಮಾಡೋಣ.